ಹೋಗ್ತಾಯಮ್ಮ, ಹೋಗ್ ನೀನು ಊಟ ಮಾಡೋಗು. ಮಾಡ್ತೀನಿ ಮಾಡ್ರ ಕನ್ನ ಕೊಟ್ಟು ಮಾಡಿ ಹೊರ್ತು ಬಾ ಉಣ್ಣಿ. ಅಯ್ಯೋ, ಈ ಪಾಟಿ ಹಾಕೊಂಡು ಹಾಕಿದ್ಯಲ್ಲವ ಬಾಡ. ಅಯ್ಯೋ, ಎಷ್ಟಿದಾವು, ಊಟ ಮಾಡಿ. ಅಯ್ಯೋ, ಊಟ ಮಾಡಕ ನಾವು ಇತ್ತಂಗಲ್ಲ ನೆತ್ತಂಗಲ್ಲ ಅಂದ್ಬಿಟ್ಟು ಅದು ಒಂದು ಲಕ್ಷಣ ಅಲ್ವಾ ಊಟ ಇಕ್ಕಕ್ಕೆ. ನನ್ನ ಮಗಳು ಯಾವಾಗಲೂ ಮಾತ್ರ ಉಣ್ಣಕ್ಕೆ ತಿನ್ನಕ್ಕೆ ಇಕ್ಕತ್ತಾವು, ಹಿಂದು ಮುಂದೆ ನೋಡಕ್ಕಿಲ್ಲ. ಉಣ್ಣು ಉಣ್ಣು ಹೊಟ್ಟೆ ತುಂಬವ ಇಕ್ಕರು ಕೈ ತುಂಬ ಇಕ್ಬೇಕು ಕಣ. ಚೆನ್ನಾಗದೆ ಸಾರು ಹೊಸಿ ಚೆನ್ನಾಗಿ ಮಾಡಿದೀಯಾ, ಚಂದಗನಾಗ ನಾನು ಮಾಡಂಗೆ ಮಾಡಿದೀಯ, ಚೆನ್ನಾಗಿರೋದಕ್ಕೆ ಊಟ ಮಾಡಿ. ಹಂಗೆ ಕೊಟ್ರ ನನ್ನ ಮಗನ್ಗೆ. ಹ್ಞೂ, ಅಲ್ಲಿ ಊಟ ಮಾಡ್ತಾರೋ ಒಳಗೆ ಕತ್ತು ಊಟ ಮಾಡಿ. ಇಲ್ಲವ ಬುಂಡಾಕವ್ರು ಬರ್ನಿಲ್ವಾ? ಅಯ್ಯೋ, ಕರೆಯಕ್ಕೆ ಹೋಗಿದೆ, ಬತ್ತೀವಿ ಅಂತ ಅಂದ್ರು. ಬರ್ಲಿ ಬರ್ಲಿ, ಓತ್ಲಂತೆ ಉಣ್ಕೊಂಡು ಅದೇನು ಸೋಗ್ಲು ಪಾಗ್ಲು ಊದ್ಬಿಟ್ಟು ಕಳಿಸಿ. ಹ್ಞೂ, ನಾನು ಊಟ ಮಾಡ್ಕೊಬಿಡ್ತೀನಿ ನಿಮ್ಗೆ ಇಟ್ಬಿಟ್ಟು. ಅವ್ರು ಬುಂಡಾಕವ್ರು ಬಂದ್ಬಿಡ್ಲಿ, ಅವ್ರಿಗೂ ಇಟ್ಬಿಡ್ತೀನಿ. ಓಣೆ ಮಗ, ನೀನು ಊಟ ಮಾಡ್ಕೋ. ಮಾಡ್ತೀನಿ ಮಾಡ್ತೀನಿ. ಅದಕ್ಕೆ ಇನ್ನೊಂದು ಎರಡು ಚೂರು ಬಾಡ ಹಾಕ್ಸ್ಕೊಳ್ಳಿ, ಸಂಕೋಚ ಪಟ್ಕೋಬೇಡಿ. ಅಯ್ಯೋ, ಅದಕ್ಕೆ ಸಂಕೋಚ ಇಲ್ಲ ಕತೆ ಅಂತ ಸಂಕೋಚ ಪಟ್ಕೊಳ್ಳೋದು. ಚೆನ್ನಾಗಿ ಮಾಡಿದ್ದೀಯ ಸಾರ, ನಾನು ಮಾಡ್ತೀನಿಲ್ಲ ಹಂಗೆ ಮಾಡಿದ್ದೀಯ. ಹ್ಞೂ, ಗಮನಾಗ ಮಾಡಿದ್ಲು, ಒಸಿ ಚೆನ್ನಾಗಿ ಮಾಡಿದ್ಲ. ಹ್ಞೂ, ನಮ್ಮ ಶಿವಮ್ಮ ಮಾತ್ರ ಕೈ ತುಂಬ ಇತ್ತಾಳೆ ಕಣವ್ವ, ಯಾವಾಗಲೂ ಅಷ್ಟೇ ಪಾಪ. ಅಯ್ಯೋ, ಅಚ್ಚುಕಟ್ಟಾಗಿ ಉಣ್ಣಕ್ಕೆ ತಿನ್ನಕ್ಕೆ ಮಾತ್ರ ಕೈ ತುಂಬ ಕೊಡ್ತಾಳೆ. ಕೈ ತುಂಬ ಇಕ್ಬೇಕು ಇಕ್ಕಿದ್ರು. ಹಾಂ, ಅದೇ ಕರ್ಗಮ್ಮ, ಅದನ್ನೇ ಒತ್ತಿ ಒತ್ತಿ ಹೇಳ್ತೀಯಲ್ಲ ನೀನು. ಹಂಗಲ್ಲ ಕಣವ್ವ, ಹೇಳ್ದೆ ಅವಳು ಇಕ್ತಾಳೆ ಅಚ್ಚುಕಟ್ಟಾಗಿ ಅಂತ. ನಾನು ಹಂಗೆ ಕೊಂಡಾಡ್ತಾರೆ ನಮ್ಮೂರಲ್ಲಿ. ನನ್ನುವೇ ಅಯ್ಯೋ ಅಚ್ಚುಕಟ್ಟಾಗಿ ಇಕ್ತಾಳೆ ಅಚ್ಚುಕಟ್ಟಾಗಿ ಇಕ್ತಾಳೆ ಮಾತ್ರ ಅಂದ್ಬಿಟ್ಟು. ಅಯ್ಯೋ, ನಮ್ಮ ಒಯ್ದ ಹಬ್ಬಗಳಲ್ಲಿ ಕರ್ಕೊಬಂದ್ಬಿಡ್ತಾನೆ ಅವ್ರ ಸ್ನೇಹಿತರುಗಳ. ಅಯ್ಯೋ, ಅವ್ರು ಉಂಡ್ಬಿಟ್ಟು ಹೋಗಿ ವರ್ಷ ಕಳೆ ಗಂಟ್ಲುವೆ ಸಿಕ್ತಾಗೆಲ್ಲ ಹೇಳ್ತಾರೆ, ಒಳ್ಳೆ ಚೆನ್ನಾಗಿ ಮಾಡಿದ್ರೆ ಅಡುಗೆ, ಚೆನ್ನಾಗಿ ಮಾಡಿದ್ರೆ ಅಡುಗೆಯ, ಹೆಂಗೆ ಕಲ್ತ್ಕೊಂಡ್ರಿ ಅಂದ್ಬಿಟ್ಟು. ಹಬ್ಬ ಅಂತೂ ಅವ್ರು ಮನೆ ತಕ್ಕೆ ಕಳ್ಸ್ಬಿಟ್ಟಿದೆ. ಹೋಗಲಿ ಸಾರ ಹೆಂಗೆ ಮಾಡೋದು ಅಂತ ಹೇಳ್ಸ್ಕೊಬರೋಗು ಅಂದ್ಬಿಟ್ಟು. ಆಗ ಹೇಳಿ ಕಳಿಸ್ದೆ ಹಿಂಗೆ ಹಿಂಗೆ ಮಾಡಬೇಕು ಅಂದ್ಬಿಟ್ಟು. ಗೊತ್ತಾ, ಹಂಗೆ ನನ್ನ ಅಷ್ಟೇ ಕೈ ತುಂಬ ಇಕ್ತಾಳೆ ಅಂತ ಏನು ಹೊಸಿ ಕೊಂಡಾಡಕ್ಕಿಲ್ಲ ಹೋಗೊಳ್ತಾರೆ ಅಕ್ಕಪಕ್ಕದ ಮನೆಗಳೆಲ್ಲವ. ನಾವು ಹಬ್ಬ ಮಾಡಿದ್ರು ಮಾತ್ರ ಅಚ್ಚುಕಟ್ಟಾಗಿ ಯಾಕೆ ಇಕ್ಕದೆ ನಾವು ಕನ್ಬಿಡವ್ವ, ನೀನು ಇಕ್ತೀಯ ಕಣ. ಕರ್ಗಮ್ಮ, ಊಟ ಮಾಡು ಊಟ ಮಾಡು. ಇಟ್ಟೊಳೆ ಚಂದಗನಾಗ ಮಾಡಿದ್ದಿ ಕಣವ, ಒಳ್ಳೆ ಮಿದುವಾಗಿ ಒಳ್ಳೆ ಚಂದಗನಾಗದೆ ಹಿಂಗಿರ್ಬೇಕು ನೋಡು ಇಟ್ಟು. ಮತ್ತೆ ತಗೊಳ್ಳಿ, ಅದಕ್ಕೆ ತಗೊಳ್ದಕ್ಕೆ ಹಾಕಳಿ. ಕರ್ಗಮ್ಮ, ಅವ ಹಾಕವ ಎರಡ್ಕೆ ಮೋಗ. ಎಲ್ಲೇ ಬುಂಡಮ್ಮನ ಮನೆಯವ್ರು ಬರ್ನೆ ಇಲ್ವಲ್ನೇ? ಓಣೆ ಹೆಸ್ರು ನಾರೇ ಕೊಟ್ಬಿಟ್ಟು ಬರೋಗು. ಅಲ್ಲ, ನೀವು ಒಳ್ಳೆ ಸರಿಯಾಗಿ ವರ್ಗಾಸ್ಕೊಂಡಿದ್ದೀರಿ ಬುಡಿ. ಹಂಗ ಬಂದು ಹೇಳಳೆ ತಾನೆ, ಬಂದ್ರು ಬತ್ತಾರೆ ಬರ್ದಾರ ಇರ್ತಾರೆ. ಅವ್ರನ್ನು ಬರೀ ಎಳೆಕ್ ಬೇರೆ ಹೋದಾರ. ಬುದ್ಧಿ ಕಣೋ ನಮ್ಮ ನಿನ್ಗೆ. ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಕರಿಬೇಕು, ಪ್ರೀತಿ ಇತ್ತ ಬರ್ತಾರೆ, ಇಲ್ವಾ ಇರ್ತಾರೆ. ಅವ್ರನ್ನ ಏನು ಬಾಗೇರ್ಕೊಂಡು ಎಳ್ಕೊ ಬರಕ್ ಬೇರೆ ಹೋದಾರ. ಬುದ್ಧಿಲ್ದ ಆಟ. ಅಯ್ಯೋ ಅವ್ವ, ಹಂಗ ಅನ್ಗಿನ್ ಬುಟ್ಟಿ ಯಾರು ಮುಂದ್ಗಡೆ. ಪಾಪ ಪುಣ್ಯಾತ್ಮರು, ಭಾಳ ಒಳ್ಳೆ ಜನ ಕಣವ್ವ, ಭಾಳ ಒಳ್ಳೆ ಜನ. ಅವಮ್ಮ ಎಷ್ಟೋ ಸಹಾಯ ಮಾಡೋಳೆ ಗೊತ್ತಾ? ನನ್ನ ಮಗಳು ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡು ವನವಾಸ ಹತ್ತುತ್ತಿದ್ದಾಗ ಅಕ್ಕಿ ಹಸಿಟು ಅನ್ಕೊಂಡು ದಾನ ಧರ್ಮ ಮಾಡವಳೆ. ಅವಳನ್ನ ನೆನ್ಸ್ಕೋಬೇಕು, ಉಪ್ಪು ಕೊಟ್ಟವ್ರನ್ನ ಉಪ್ಪು ಬರೋ ಗಂಟ. ಆವತ್ತಿನ ಕಾಲದಲ್ಲಿ ನನ್ನ ಮಗಳು ಕಷ್ಟದಲ್ಲಿ ಅವಳೆ ಅಂದ್ಬಿಟ್ಟು ಯಾರು ತಿರುಗಿ ನೋಡಲಿಲ್ಲ ಕಣವ.
ಯಾರು ತಿರುಗಿ ನೋಡ್ಲಿಲ್ಲ, ಅವರೇ ಮಾಡಿದ್ದು. ಅವ್ರು ಬಿಟ್ರೆ ಇನ್ಯಾರು? ನಾವಿವಿ, ಚಿಕ್ಕ ವಯಸ್ಸಿನ ಗಂಡಂಗೆ ತಿನ್ಕೊಂಡಿದ್ದೀ, ನಾವು ಬರ್ತೀವಿ ನಿನ್ನ ಸಪೋರ್ಟ್ಗೆ, ನಾವಿವಿ ನಿನ್ನ ನೆರವು ಅನ್ಕೊಂಡು ಯಾರು ಬರ್ನಿಲ್ಲ ಕಣವ್ವ, ಯಾರು ಬರ್ನಿಲ್ಲ. ನನ್ನ ಮಗಳು ಎಷ್ಟು ಅನ್ಪಡತ್ತವಳೆ ಅಂತ ನನಗೆ ಗೊತ್ತು. ಸುಮ್ಮನಿರು. ಆವತ್ತು ಕಷ್ಟದಲ್ಲ ಆಗವ್ರೆ. ಉಪ್ಪು ಕೊಟ್ಟವ್ರನ್ನ ಮುಪ್ಕೊಂಟ ಮರಿಬೇಕಂತೆ, ಮರಿಬೇಡ್ದಂತೆ. ಹಂಗೆ ಅವ್ರು ಮಾಡಿರೋ ಸಹಾಯವ ನಾವು ಮರೆಯೋಕ್ಕಾದದವ್ವ, ಮರೆಯೋಕ್ಕಾದದ ಹೇಳು? ಯಾವುದೇ ಕಾರಣಕ್ಕೂ ಮರಿಬೇಡ್ದು. ಅಲ್ಲಕನಮ್ಮ, ಪುಕ್ಸಟೆ ಮಾಡಿದ್ರೆ ಕೆಲ್ಸಕ್ಕೆ ಹೋಯ್ತಿದ್ಲು, ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ಲು, ಅಷ್ಟ ಇಷ್ಟ ಮಿಕ್ಕಿದ್ದು ಪಕ್ಕಿದ್ದು ಕೊಟ್ಟವ್ರೆ, ಅದ್ರಲ್ಲೇನು ಅವ್ವ? ಅವಳು ಯಾವತ್ತೂ ಕೆಲ್ಸಕ್ಕೆ ಬಾ ಅಂತ ಕರೆದು ಇಲ್ಲ, ಸರಿಯಾ? ಅವಳು ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ನೋಡ್ಕೊತಾಳೆ. ಅವಳು ದುಡ್ಡು ಕಾಸಿನಲ್ಲಿ ಇದ್ರೂ ಅವಳಿಗೆ ಅಹಂಕಾರ ಇಲ್ಲ ಕಣವ ಬುಂಡಮ್ಮನ್ಗೆ. ಭಾಳ ಒಳ್ಳೆಯವಳು ಅವಳು. ಅವಳನ್ನ ಅನ್ನ ಉಂಟ ನೆನ್ಕೋಬೇಕು, ದೇವ್ರಿಗೆ ದೀಪ ಹಚ್ತಾ ನೆನ್ಕೋಬೇಕು. ಅಷ್ಟು ಸಹಾಯ ಮಾಡವಳೆ ನನ್ನ ಮಗಳಿಗೆ. ಇವತ್ತು ನನ್ನ ಮಗಳು ನೆಮ್ಮದಿಯಾಗ ಅವಳೆ ಅಂದ್ರೆ ಅವರಿಂದನೇ ಕಣವ, ಅವರಿಂದನೇ. ಅದು ಯಾಕೆ ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ಮಾತಾಡೋಕ್ಕಾದದ? ಯಾಕನಮ್ಮ, ಇರೋದಕ್ಕೆ ಕೊಟ್ಟವಳೆ, ಇಲ್ದವ್ರು ಎಲ್ಲಿ ತಂದು ಕೊಡ್ತಿದ್ಲು? ಎಲ್ಲಮ್ಮ ತಂದು ಕೊಡ್ತಿದ್ಲು? ಅವತ್ತಿನ ಕಾಲದಲ್ಲಿ ನಾವು ತಂದು ಕೊಡೋಕ್ಕೆ, ನಾವು ಬಂದು ನೋಡೋಕ್ಕೆ ನಮ್ಮ ಕಷ್ಟವೇ 12 20 ಆಗಿತ್ತಲ್ಲ. ನಾನು ಗಣ್ಣೆ ಕುಡ್ಕೊಂಡು ಬಿಡಿ ಸೆತ್ಕೊಂಡು ನಿಂತಿದ್ನಲ್ಲ. ನಮ್ಮ ಅಪ್ಪನ ಮನೆ ಮದುವೆ ಮಾಡ್ಬೇಕಾದ್ರೆ ಏನು ಬೇಕಾದಾಗ ಒರ್ಸ್ ಕಳ್ಸಿದ್ರ, ಏನು ಮಾಡಿ ಕಳ್ಸಿದ್ರು ನಮ್ಮವನು ನಮ್ಮ ಅಪ್ಪನುವೆ? ಹಿತ್ತಳೆ ವಾಲೆ ಇಟ್ಬಿಟ್ಟು ದೇವಸ್ಥಾನದ ದಾರೆ ಹೊತ್ತು ಕಳ್ಸಿದ್ರು. ಇನ್ನೇನು ಮಾಡಿದ್ರು? ಈಗ ಮಾಡಿರಷ್ಟು ಮಾಡಿಲ್ಲ ನಮಗೆ. ಏನು ಏನು ಅಪ್ಪನ ಮನೆ ಅಂದ್ಬಿಟ್ಟು ಏನು ಒತ್ಕೊ ಹೋಗಿದಾವ? ಏನು ಮಾಡಿಲ್ಲ ನಮಗೂ. ನಮಗೂ ಬೇಜಾರಾಕಿಲ್ವಾ? ನಮ್ಮ ಕಷ್ಟ ನಮ್ಗಾಗಿತ್ತು. ನಿನ್ನ ಮಗಳನ್ನ ಎಲ್ಲಿ ತಿರ್ಗಿ ನೋಡವ ನಾವು? ಅಯ್ಯೋ ತಾಯಿ, ನೀನು ಯಾಕಂಗಂದಿ? ನಾನು ನಿನ್ನ ನೋಡ್ನಿಲ್ಲ ಅನ್ನ ಒಂದಲ್ಲಮ್ಮ. ಈಗ ತಾನೇ ಯಾರುವೇ ಬರ್ನಿಲ್ಲ ನೋಡಕ್ಕೆ, ಹಂಗೆ ಹಿಂಗೆ ಅಂತ. ಅಯ್ಯೋ ತಾಯಮ್ಮ, ನಾನು ನಿನ್ಗಲ್ಲ ಕಣವ ಹೇಳಿದ್ದು. ನಾನು ಯಾಕೆ ನಿನ್ಗೆ ಹೇಳನೆ? ನಿನ್ಗಲ್ಲ ಹೇಳಿದ್ದು. ನಾನು ಹೇಳಿದ್ದು ನನ್ನ ಮಗನ್ಗೆ. ನನ್ನ ಮಗ ಸೊಸೆ ತಿರುಗಿ ನೋಡ್ನಿಲ್ಲ ಕಣವ. ನಮ್ಮ ಅಕ್ಕ ಹಿಂಗೆ, ನಮ್ಮ ಅಕ್ಕನ ಪರಿಸ್ಥಿತಿ ಹಿಂಗೆ ಆಗದೆ ಅಂದ್ಬಿಟ್ಟು ತಿರುಗಿ ನೋಡ್ನಿಲ್ಲ ನನ್ನ ಮಗ. ಸೊಸೆ ಬುಟ್ಟಾಕು ಕೊಟ್ಟೆ ಕುರ್ಕುವರ್ಗು ಬಂದೇನು ಅವಳು ಲೆಕ್ಕೋಕಿಲ್ಲ. ನನ್ನ ಮಗ ನೋಡ್ಬೋದಾಗಿತ್ತಲ್ಲ. ನಮ್ಮ ಅಕ್ಕ ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡ್ಲು, ಅವಳನ್ನ ನಾವು ನಿಗುವಾಗ ನೋಡ್ಕೋಬೇಕು, ಕಷ್ಟಕ್ಕೆ ಆಗಬೇಕು ಅಂತ ನೋಡ್ಬೋದಾಗಿತ್ತಲ್ಲವ್ವ. ಹತ್ಕಂಗಂದೆ ಕಣವ್ವ, ನೀನು ಮಾಡ್ನಿಲ್ಲ ಮೊಟ್ನಿಲ್ಲ ಅಂತ ನಾನು ಯಾಕನ್ನಾನೆ? ನಾನು ಹಂಗಲ್ಲ ಅಂದಿದ್ದು. ನಮ್ಮ ಕಡೆಯವರು ನೋಡ್ನಿಲ್ಲ ಕಣವ್ವ. ಏನಪ್ಪ ಅಂದರೆ ನಾನು ಎತ್ತಿರೋ ತಪ್ಪಿಗೆ ಅಷ್ಟೋ ಇಷ್ಟೋ ಹಾಗೆಲ್ಲ ವ್ಯಾಪಾರಕ್ಕೆ ಹೋಯ್ತಿದ್ನಲ್ಲ, ಆಗ ಹೊಸಿ ನೋಡ್ಕಂಡೆ. ಇವಾಗ ಆಯ್ಕಿಲ್ಲ ಎಲ್ಲೂ. ಓಕೆ, ಅತ್ತಾಗಿತ್ತಾಗ ಹೋಗಿ ಬಿದ್ದಿ ನಡ ಮುರ್ಕೊಂಡ್ರೆ ನೋಡೋರು ಯಾರವ? ನೋಡೋರು ಯಾರು ನನ್ನ? ಅದಕ್ಕಮ್ಮ ವನಮ್ಮ ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಎಷ್ಟು ದಿವಸ ಅಂತ ಮಗಳು ಮನೆ ಇರಕ್ಕದತ್ ನೀನು? ಓನೇ ಬೇಕಾರೆ ಯಾವತ್ತಿದ್ರು. ಈಗ ಬದುಕು ಬಾಳು ಉಣ್ಣೋನು ನಿನ್ನ ಮಗ ನಿನ್ನ ಸೊಸೆ ಉಣ್ತಾರೆ. ನೀನು ಇಲ್ಲಿ ಇತ್ಕೊಂಡು ಸರಿಯಾ? ಅದಕ್ಕೆ ಹಂಗಂದಿರಿ, ಅದಕ್ಕೆ ಹಂಗಂದಿರಿ. ನಮ್ಮ ಅವ್ವ ಇದ್ರೆ ನಿಮ್ಗೇನು ತೊಂದರೆ? ನನ್ಗೇನು ತೊಂದರೆ ಇದೆ? ನಿಂಗೆ ಮಾತಾಡಿ. ನಿಮ್ಮ ಅವ್ವನ ಇಸ್ಕೋ, ಇಲ್ಲೇ ಇಸ್ಕೋ, ಸಾಯಗಂಟ್ಲು ಇಲ್ಲೇ ಒಪ್ಪ ಮಾಡು, ನಾನು ಬೇಡ ಅನ್ನ. ನಾನು ಹೇಳಿದ್ದೇನು? ನಿನ್ನ ಮಗ ಸೊಸೆ ಉಣ್ತಾರಲ್ಲ ಜಾಸ್ತಿ ಬದುಕ, ನೀನು ಅಲ್ಲೇ ಇರುವೆ ಅಂತ ಅಂದೆ. ಅಂದಿರ್ತಾನೆ ಏನಂತ ತಪ್ಪು? ಸರಿ ಬಿಡು, ನೀನು ಒಳ್ಳೆಯ ಅವ್ವ. ಸುಮ್ಮನಿರು ನೀನು. ಇದಕ್ಕೆ ಗಡಿ ನೀನು? ಏ, ನಿನಗೂ ಬುದ್ಧಿ ಇಲ್ಲ ಕಣವ, ಸುಮ್ ಕುತ್ಕೋಬೇಕು. ಏನಾರ ಮಾತಾಡೋದು ಕುತ್ಕೊಂಡು. ಏ, ಉಂಡೆ ತಾನೇ ಎರಡ್ಕೆ ಹೋಗು, ಹೋಗತ್ತಾಗೆ ಹೋಗ್ಬಿಟ್ಟು ಬರೋಗು ಕರ್ಗವ.
ಹಾಕೋ ಕರ್ಗಮ್ಮ ಎರಡಕ್ಕೆ. ಅಲ್ಲ ಕಣವ್ವ, ಅವಳೇನ್ ತಪ್ಪಂದ್ಲು ಅಂದ್ಬಿಟ್ಟು ನೀವು ಅವಳ ಮೇಲೆ ಗಿಂಜಾಡಿರಿ. ಏನವ ತಪ್ಪಂದ್ಲು ಅವಳು? ಏನ್ ತಪ್ಪಂದ್ಲು? ಇರೋದ್ ಮಾತಾಡಿದ್ಲು, ಇಲ್ದ ಹೋದ್ ಹೇಳುದ್ಲ. ಓ ಸರಿ ಕಲೆ, ನೀನ್ ಯಾಕೆ ನಿಮ್ಮ ಅವನ ಮೇಲೆ ಗಿಂಜಾಡಿಯೇ ನೀನು? ಅಯ್ಯೋ, ಏನ್ ಮಾತಾಡಿ ಏನ್ ಪ್ರಯೋಜನಮ್ಮ? ಇವತ್ತು ಆಗಿರೋದು ಸರಿ ಆದದ. ಹಾ, ಏನೋ ನಾನೇ ಬರ ಸರಿಯಾಗಿತ್ತಿಲ್ಲ. ಕಟ್ಕೊಂಡವನು ಜಾಸ್ತಿ ದಿವಸ ಅನ್ಕೊಂಡು ಭಾಳ ಯೋಗನ ನಾನೇ ತರ್ಲಿಲ್ಲ. ಏನ್ ಮಾಡಿಯೇ? ಅಯ್ಯೋ, ನಮ್ಮ ಅವನು ನಮ್ಮ ಅಪ್ಪನವೇ ಉಳಿಸ್ಕೋಬೇಕು ಅಂದ್ಬಿಟ್ಟು ಹೊಸಿ ಬಟ್ಟಾಡಿದ್ರ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆ ಅಂತ ಕರ್ಕೊಂಡು ಸುತ್ತಿದ್ರು ಕಣಮ್ಮ. ಅವನ ಹಣೆ ಬರ್ಕಂಗ ಆಯ್ತು. ಮದ್ವೆ ಗಂಟು ಚೆನ್ನಾಗೇ ಇದ್ದ, ಮದ್ವೆ ಆದ್ಮೇಲೆ ಅದೇನ್ ಕೇಡ್ ಬಂದು ಒಕ್ಕರ್ಸ್ಕೊತ ಯಾರು ಗೊತ್ತು. ಇದೇ ನಿಂಗ್ ಮಾತಾಡಿಯೇ ನೀನು? ಹಂಗಾರೆ ನನ್ನ ಮಗಳು ಕೇಡ ಗಂದಮ್ಮ. ಏನಮ್ಮ ಮಾಡ್ತಿದ್ದಿ ನೀನು? ನೀನು ಸರಿಯಾದಂಗ ಸರಿಯಾಗಿ ಮಾತಾಡ್ತೀಯ ಬಿಡು ನೀನುವೇ. ಥೂ ಯಪ್ಪ. ಅಯ್ಯೋ, ಇದ್ಯಾಕ್ರವ್ವ, ಇದ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಸುಮ್ನೀರು. ತಮ್ಮ ತಮ್ಮಸಿಗೆ ಮಾತಾಡ್ಕೊಂಡು ಅದೇ ದೊಡ್ಡಾಟ ಆಯ್ತದೆ. ಸುಮ್ನಿರ್ ತಾಯಮ್ಮ. ಒನಕ ಸುಮ್ಕಿರು. ನಮ್ಮ ಊನ್ಗಳ ಬುದ್ಧಿ ಸುಮ್ ಕುತ್ಕವ. ಅದಕ್ಕೆ ಅಂಗಡಿಯ ನೀನು? ಅಯ್ಯ, ನಾನೇನಂದೆ? ಕೂತ್ಕೊಂಡೆ ಬಾಯಿ ಮುಚ್ಕೊಂಡು ಮಾತಾಡುವೆ ಮಾತಾ. ಇದೊಳೆ ಸರಿ ಆಯ್ತಪ್ಪ ಇದು ತೀಟೆ ಜಗಳ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.